ಚನ್ನಮ್ಮನ ಕಿತ್ತೂರಿನ ಪಟ್ಟಣದ ಸೋಮವಾರ ಪೇಟೆ ಶಾಸಕರ ಮತಕ್ಷೇತ್ರದ ಸರ್ಕಾರಿ ಮಾದರಿ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಮುಖ್ಯ ನೇತೃತ್ವವನ್ನು ಮುಖ್ಯ ಅಧ್ಯಾಪಕರು ರಾಘವೇಂದ್ರ ಮುಂಡೇವಾಡಿ ವಹಿಸಿದ್ದರು. ಸ್ವಾಗತ ಆನಂದ್ ಶಿವನಗೋಳ್. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿವೈ ತುಬಾಕರ್, ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ್ ಅಡಪಗಟ್ಟಿ, ಅಶ್ಫಾಕ್ ಸುತ್ತುಗಟ್ಟಿ, ಸಂಜು ಲೋಕಾಪುರ್, ಮಂಜುನಾಥ್ ದೊಡ್ಡನವರ್, ಶಿಕ್ಷಕಿ ಶ್ರೀಮತಿ ಲಲಿತಾ ಹಿರೇಮಠ್, ನಿವೃತ್ತ ಶಿಕ್ಷಕಿ ಪ್ರಭಾವತಿ ಚೌಗಲೆ ಹಾಗೂ ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಸರ್ವ ಸದಸ್ಯರಿದ್ದರು. ಶಾಸಕರ ಮತಕ್ಷೇತ್ರ ಮಾದರಿ ಶಾಲೆ ವಿದ್ಯಾರ್ಥಿ ಶರಣಬಸವ ವಾಲಿ ಇವರನ್ನ ಪದವಿ ಕಾಲೇಜು ಉಪನ್ಯಾಸಕರಾಗಿ ಆಯ್ಕೆಯಾದ ನಿಮಿತ್ತವಾಗಿ ಶಾಲೆ ವತಿಯಿಂದ ಗೌರವ ಸನ್ಮಾನ ಮಾಡಲಾಯಿತು. ಅಭಿ ಲೋಕಾಪುರ್ ಇವರನ್ನ ಬೆಳಗಾವಿ ಭೀಮ್ಸ್ನಲ್ಲಿ ಎಂಬಿಬಿಎಸ್ ವೈದ್ಯಕೀಯ ಶಿಕ್ಷಣ ಪಡೆಯುತ್ತಿರುವ ನಿಮಿತ್ತ ಈ ಶಾಲೆ ವತಿಯಿಂದ ಗೌರವ ಸನ್ಮಾನ ಮಾಡಲಾಯಿತು. Bureau report, MK News, Channamma Kittur.
ಮಾನ್ಯ ಶಾಸಕರು ತಮ್ಮ ಶಾಲೆಯ ಒಂದು ಲಘು ಸನ್ಮಾನ.
ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗಿದೆ. ಅದಕ್ಕೆ ನನಗೆ ಹಲವಾರು ನನ್ನ ಮಿತ್ರರು ಕಾಡ್ತಿರ್ತಾರೆ, ನಮಗೆ ಇದನ್ನು ಹಾಕಿ ಕೊಡ್ರಿ, ಅದನ್ನು ಕೊಡ್ರಿ ಅಂತ. ಡೆಫಿನೆಟ್ ಆಗಿ ಪ್ರಿಯಾರಿಟಿ ಫಸ್ಟ್ ಶಾಲೆಗಳಿಗೆ ಕೊಡ್ತೀನಿ. ಡೆಫಿನೆಟ್ ಆಗಿ ಮಾತಾಡಿದ್ದೀನಿ ಈಗ ಅವ್ರ ಜೊತೆ. ಬರುವಂಥ ವರ್ಷದಲ್ಲಿ ಏನು ಅವಶ್ಯಕತೆ ಅದಾವು ಒಂದೊಂದು ಒಂದೊಂದು ಮಾಡಿ ಬಹುತೇಕ ಈ ಶಾಲೆಗೆ ಏನು ಬೇಕಾಗತ್ತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ ಕೊಡುವಂಥ ಕೆಲಸ ಮಾಡ್ತಾರೆ. ಅದ್ರ ಜೋಡಿ ಸಾಕಷ್ಟು ರಿಪೇರ್ಸ್ ಕೂಡ ಐತೆ. ಭಾಳ ಹಳಿ ಶಾಲೆ ಇದ್ದಿದ್ದರಿಂದ ಈ ವರ್ಷ ಬಹುತೇಕ 100ನೇ ವರ್ಷದ ಒಂದು ಸಂಭ್ರಮಾಚರಣೆ ಮಾಡ್ತಿದ್ದೀವಿ. ನಿಮ್ಮದು ಕೂಡ ಇದನ್ನು ಮಾಡಂತಂದರು. ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ನನ್ನ ಕೂಡಿಸಿ ಅದ್ರಾಗ ಡೆಫಿನೆಟ್ ಆಗಿ ಈ ಶಾಲೆಗೆ ಏನು ಬೇಕಾಕೈತೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳ್ತಿದ್ದೆ. ಅಲ್ಲಿ ಈಗ ಹಾಕಿದೆವು, ಮುಂದೆ ಇನ್ನೂ ಹಾಕಿ ಕೊಡ್ತೇನೆ ಅಂತ ಹೇಳ್ತೀನಿ. ಬಹುತೇಕ ಸಣ್ಣ ಪುಟ್ಟ ರಿಪೇರ್ಸಿಗೆ ಒಂದು 5 ಲಕ್ಷ ರೂಪಾಯಿ ಹಾಕಿದೆವು. ಮುಂದೂ ಕೂಡ ಮತ್ತೇನು ಬೇಕು ಅದನ್ನ ಹಾಕಿ ಕೊಡುವಂಥ ಕೆಲಸ ಮಾಡ್ತೇನೆ.
ಈ ಶಾಲೆಯ ಭವ್ಯತೆ ಮೆರಗು ಯಾವತ್ತೂ ನಡೆದುಕೊಂಡು ಹೋಗಲಿಕ್ಕೆ ಸುಮಾರು ಕುಟುಂಬಗಳು ಸ್ವತಂತ್ರ ಪೂರ್ವದಿಂದಲೂ ಈ ಶಾಲೆಗೆ ಕೊಡುಗೆಗಳನ್ನು ಕೊಡ್ತಾ ಬಂದವ. ಅದರಲ್ಲಿಯೂ ವಿಶೇಷವಾಗಿ ಮಾರೇಹಾಳ್ ಕುಟುಂಬದವ್ರು ಇರ್ಬೋದು, ಹಿರೇಮಠ ಕುಟುಂಬದವ್ರು ಇರ್ಬೋದು, ಬಿಕ್ಕನ್ನವ್ರ ಕುಟುಂಬದವ್ರು ಇರ್ಬೋದು, ಇನ್ನೂ ಸಾಕಷ್ಟು ಜನ ದೊಡ್ಡಣ್ಣವ್ರ ಕುಟುಂಬದವ್ರು ಇರ್ಬೋದು, ಬಾಗದ್ ಕುಟುಂಬದವ್ರು ಇರ್ಬೋದು, ತೋರ್ಗಲ್ಮಠ ಕುಟುಂಬದವ್ರು ಇರ್ಬೋದು. ಯಾಕಂದ್ರೆ ಈ ಶಾಲೆ ಇಲ್ಲಿ ನಡೆಯುವುದಕ್ಕಿಂತ ಪೂರ್ವದಲ್ಲಿ ಒಂದು 100 ವರ್ಷಗಳ ಹಿಂದೆ ಊರಲ್ಲಿ ಒಂದು ದೇವಸ್ಥಾನದಲ್ಲಿ ನಡೀತಾ ಇತ್ತಂತ. ಅಂತಹ ಶಾಲೆಯನ್ನು ತಗೊಂಡ್ಬಂದು ಊರಿನ ನಡಮಧ್ಯದಲ್ಲಿ ಕಿತ್ತೂರಿನ ಭಾಗದ ಶಿಕ್ಷಣಕ್ಕೆ ಒಂದು ಒಲವು ತೋರಿ ಇವರೆಲ್ಲ ಗುರು ಹಿರಿಯರ ಪ್ರಯತ್ನದಿಂದ ಈ ಶಾಲೆ 160 ವರ್ಷಗಳ ವಸಂತಗಳನ್ನು ಕಂಡಿದೆ. ಈ ಸಮಯದಲ್ಲಿ ಈ ಶಾಲೆಗೆ ಕೊಡುಗೆ ನೀಡಿದಂತಹ ಎಲ್ಲ ಸ್ಮರಣೀಯರನ್ನ ನಾವು ಈ ವೇದಿಕೆಯ ಮೂಲಕ ಸ್ಮರಿಸಿಕೊಳ್ಬೇಕಾಗ್ತದೆ. ಅದರ ಜೊತೆ ಜೊತೆಗೆ ಸದ್ಯಕ್ಕೆ ನಮ್ಮ ಶಾಸಕರು ಶಾಲೆಯ ಅಗತ್ಯತೆಗಳನ್ನು ಮನಗಂಡು ಸುಮಾರು 5 ಲಕ್ಷ ರೂಪಾಯಿ ಸದ್ಯಕ್ಕೆ ಹೈಟೆಕ್ ಶೌಚಾಲಯವನ್ನ ಈಗ ಎಲ್ಲ ಪೂರ್ತಿ ತಯಾರಾಯಿತು. ಇನ್ನೊಂದು ವಾರದಲ್ಲಿ ಅದರ ಉದ್ಘಾಟನೆ ಆಗ್ತದೆ. ಇದರ ನಂತರ ಇನ್ನೊಂದು 15 ದಿನಗಳಲ್ಲಿ 12 ಲಕ್ಷ ರೂಪಾಯಿಗಳ ಒಂದು ತುರ್ತು ರಿಪೇರಿ ಕಾರ್ಯಗಳನ್ನು ಕೈಗೊಂಡು ಇನ್ನೊಂದು ವಾರದಲ್ಲಿ ಕೂಡ ಶಾಲೆ ಆ ಕಾರ್ಯಗಳು ಇಲ್ಲಿ ರಿಪೇರಿ ಕಾರ್ಯಗಳು ಆರಂಭವಾಗ್ತವೆ. ಜೊತೆಗೆ ಬರೋ ಜೂನ್ ಅಕಾಡೆಮಿಕ್ ಇಯರ್ದಿಂದ ಪ್ರೈವೇಟ್ ಶಾಲೆಗಳಿಗೆ ನಾವು ಏನು ಹಿಂದುಳಿಬಾರ್ದು ಅನ್ನೋ ಕಾರಣಕ್ಕಾಗಿ ಸುಮಾರು 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸ್ಮಾರ್ಟ್ ಕ್ಲಾಸನ್ನು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಆ 25ರ ಜೂನ್ನಿಂದ ಆ ಸ್ಮಾರ್ಟ್ ಕ್ಲಾಸ್ ಕೂಡ ಈ ಶಾಲೆಯಲ್ಲಿ ಆರಂಭ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮಿತ್ರರೇ, ಸುಮಾರು ಶಾಲೆಗಳು ನಮ್ಮ ಸುತ್ತಮುತ್ತಲಿದ್ರು ಸಾಕಷ್ಟು ಶಾಲೆಗಳ ಜೊತೆಗೆ ಸ್ಪರ್ಧೆಗಿಳಿದು ನಾವು ಸುಮಾರು 300 350 ಮಕ್ಕಳಕ್ಕೆ ಶಿಕ್ಷಣ ಒದಗಿಸ್ತಾ ಇದ್ದು ಇದು ನಿಜವಾಗಿಯೂ ಹೆಮ್ಮೆಯ ಸಂಗತಿ. ಶೈಕ್ಷಣಿಕವಾಗಿ ನಾವು ಯಾವುದೇ ಮಕ್ಕಳಿಗೆ ಕೊಡ್ಬೋದಾದಂತಹ ಒಂದು ಒಳ್ಳೆಯ ಶಿಕ್ಷಣದಲ್ಲಿ ಯಾವುದೇ ನಾವು ಹಿಂದೆ ಬಿದ್ದಿಲ್ಲ. ಈ ಪ್ರೈವೇಟ್ ಶಾಲೆಗಳಿಗೂ ಸ್ಪರ್ಧೆ ಒಡ್ಡುವಂತೆ ನಾವು ಇಲ್ಲಿ ಕೆಲಸ ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ಅದಕ್ಕೆಲ್ಲ ತಾವು ಪಾಲಕರು, ಪೋಷಕರು, ಶಿಕ್ಷಣ ಪ್ರೇಮಿಗಳು ತಮ್ಮೆಲ್ಲ ಸಲಹೆ ಮಾರ್ಗದರ್ಶನ ಹಿಂದೆ ಇತ್ತು, ಮುಂದೆ ಇರ್ತದೆ. ಒಟ್ಟಾರೆ ಈ ಶಾಲೆಯನ್ನ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಶ್ರೇಯೋಭಿವೃದ್ಧಿ ಕಡೆಗೆ ಒಯ್ಯುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಈ ಶಾಲೆ ಐತಿಹಾಸಿಕ ಹಿನ್ನೆಲೆ ಉಳಿದಂತಹ ಚನ್ನಮ್ಮನ ನಾಡು, ಸಂಗೊಳ್ಳಿ ರಾಯಣ್ಣನ ಬೀಡು. ನಮ್ಮ ಶಾಲೆಯಲ್ಲಿ ಕಲಿತಂತ ಈಗ ನೋಡಿದ್ರಿ ನೀವು, ಅಭಿ ಲೋಕಾಪುರ್ ಅನ್ನುವಂತಹ ವಿದ್ಯಾರ್ಥಿ ಬೆಳಗಾವಿಯ ಬಿಮ್ಸ್ನಲ್ಲಿ ಸರ್ಕಾರಿ ಕೋಟಾದಲ್ಲಿ MBBS ಪ್ರಥಮ ವರ್ಷದ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾನೆ.
ನೀವು ನಂಬಲಿಕ್ಕಿಲ್ಲ, ಸರ್ಕಾರಿ ಶಾಲೆ ಅಂತ ಹೇಳಿ ಮೂಗು ಮುರಿಯವರ ಸಂಖ್ಯೆ ಇದ್ದಾಗ ಇಂತಹ ಸರ್ಕಾರಿ ಶಾಲೆಗಳಲ್ಲಿಯೇ ಕಲಿತು ಸಾಕಷ್ಟು ಪ್ರತಿಭೆಗಳು ಮುಂದೆ ಬಂದಾವು ಅನ್ನುವಂಥ ಒಂದು ಉದಾಹರಣೆ ಇಲ್ಲಿ ನಮ್ಮ ಅಭಿ ಲೋಕಾಪುರ. ಜೊತೆ ಜೊತೆಗೆ ನಮ್ಮ ಶಾಲೆಯಲ್ಲಿಯೇ ಸಹಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಶ್ರೀಮತಿ ಲಲಿತಾ ಹಿರೇಮಠ್ ಇವರ ಮಗ ಪರ್ವತಗೌಡ ಪಾಟೀಲ್ ಅಂತ ಹೇಳಿ ಈತ, ನೀವು ನಂಬಲಿಕ್ಕಿಲ್ಲ, ಮೇಜರ್ NDA course ಮುಗಿಸಿ ಆ ಮೇಜರ್ ಹುದ್ದೆಯನ್ನು ಅಲಂಕರಿಸಿದ್ದಾನೆ. ಬಹುಶಃ ಇಡೀ ಬೆಳಗಾವಿ ಜಿಲ್ಲೆ ಅನ್ಲಿಕ್ಕಿಲ್ಲ, ಕರ್ನಾಟಕದಲ್ಲಿ ಸುಮಾರು ಒಂದು ಎರಡು ಮೂರು ಜನ ಅಂತಹ ಉನ್ನತ ಹುದ್ದೆಗೆ ಹೋದಂಥವರಲ್ಲಿ ನಮ್ಮ ಕಿತ್ತೂರು ನಾಡಿನ ಒಬ್ಬ ಮಗನಿದ್ದಾನೆ ಅನ್ನುವುದು ನಿಜವಾಗಿಯೂ ಒಂದು ಹೆಮ್ಮೆಯ ಸಂಗತಿ. ಈ ಎಲ್ಲ ವಿಷಯಗಳನ್ನು ನಾನು ನಿಮ್ಗೆ ಯಾಕೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂದ್ರೆ, ಗೊತ್ತಿಲ್ಲ, ಇಲ್ಲಿ ಕುಳಿತಂತ ಮುಂದಿನ ಭಾವಿ ನಮ್ಮ ಪ್ರಜೆಗಳು ಯಾವ್ಯಾವ ಉನ್ನತ ಹುದ್ದೆಗಳನ್ನ ತಲುಪ್ತಾರಂತ ಹೇಳಲಿಕ್ಕೆ ಆಗುದಿಲ್ಲ. ಇನ್ನೊಬ್ಬರ ಅತಿಥಿ ಇವತ್ತು ಆಗಮಿಸಬೇಕಾಗಿತ್ತು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಜಯಸಿದ್ದರಾಮ್ ಮಾರ್ಯಾಳ್ ಅಂತೇಳಿ. ನೀವು ನಂಬಲಿಕ್ಕಿಲ್ಲ, ಅವರು ಕೂಡ ಇದೇ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿ. ಯಾವಾಗ ಸಿಕ್ಕರಂದ್ರೆ ಬಹಳ ಪ್ರೀತಿಯಿಂದ ನನಗೆ ಹೇಳ್ತಿರ್ತಾರೆ, ಸರ್, ಅವಾಗೆಲ್ಲ ನಾವು ಸಗಣಿಲೆ ಸಾರಿಸಿ, ಆ ಮಣ್ಣು ವಾರಕ್ಕೊಬ್ಬರು ಸಗಣಿ ತೊಗೊಂಬರುದು, ಅದನ್ನೆಲ್ಲ ನೆಲ ಸಾರಿಸಿ ಆ.